ನಾವಿವತ್ತು ಈಸಿ ಟ್ರಿಕ್ ನಲ್ಲಿ ಡಿವಿಷನ್ ಮಾಡೋದನ್ನ ಕಲಿಯಕ್ಕೆ ಹೋಗ್ತಿದೀವಿ. ಮೊದಲನೇದಾಗಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ನನ್ನ ನಂದೊಂದು ಸ್ಮಾಲ್ ರಿಕ್ವೆಸ್ಟ್. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಈ ಟ್ರಿಕ್ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಸರಿ, ಹಾಗಾದ್ರೆ ಇನ್ನು ಲೇಟ್ ಮಾಡೋದು ಬೇಡ, ನಾವೀಗ ಟ್ರಿಕ್ಕಿಗೆ ಹೋಗೋಣ. ಯಾವ್ದಾದ್ರೂ ಒಂದು ತ್ರೀ ಡಿಜಿಟ್ ಡಿವಿಷನ್ ಸಮ್ನ ತಗೊಂತಿದ್ದೀನಿ. Divide by three. ಈಗ three ninety six divide by three ಇದನ್ನ ನಾವು ಈಸಿ ಟ್ರಿಕ್ ಅಲ್ಲಿ ಯಾವ ರೀತಿ ಮಾಡ್ಬೇಕನ್ನೋದನ್ನ ನೋಡೋಣ. ಇಲ್ಲಿ ಇದು ತ್ರೀ ಡಿಜಿಟ್ ಸಮ್ ಆಗಿರೋದ್ರಿಂದ ಮೂರು ಬಾಕ್ಸ್ ಹಾಕ್ತಾ ಇದ್ದೀನಿ. ಇದರಲ್ಲಿ ಈ ಸಮನ್ನ ನಾವು ಬರ್ಕೊಳ್ಬೇಕು. ತ್ರೀ ನೈನ್ ಸಿಕ್ಸ್. ಇದು ಡಿವಿಷನ್ ಡಿವಿಸಿಬಲ್ ಬೈ ತ್ರೀ ಇರೋದ್ರಿಂದ ಏನ್ ಮಾಡ್ತೀನಿ ಅಂತಂದ್ರೆ ತ್ರೀ ತ್ರೀ ಈಚ್ ಗ್ರೂಪ್ ಮಾಡ್ತಾ ಹೋಗ್ಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಮೂರು ಇದೆ ಅಂದ್ಮೇಲೆ ಮೂರು ಗೆರೆಗಳನ್ನ ಹಾಕ್ಬೇಕು ಒಟ್ಟಿಗೆ. ಇಲ್ಲಿ ಒಂಬತ್ತಿದೆ, ಸೊ ಮೂರಿಂದ ಭಾಗಾಕಾರ ಮಾಡೋದ್ರ ಸಲುವಾಗಿ ಮೂರ್ ಮೂರು ಗ್ರೂಪ್ಸ್ ನ ಮೂರು ಗ್ರೂಪ್ಸ್ ಅನ್ನ ಹಾಕ್ಬೇಕು. ತ್ರೀ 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 ನೈನ್ ಆಗುತ್ತಲ್ಲ ಫ್ರೆಂಡ್ಸ್, ಆ ರೀತಿ. ನೆಕ್ಸ್ಟ್ ಇಲ್ಲಿ ಆರಿದೆ, ಸೊ ಮೂರರಿಂದ ಡಿವೈಡ್ ಮಾಡೋದ್ರಿಂದ ಮೂರರ ಎರಡು ಗ್ರೂಪ್ಸ್ ಅನ್ನ ಹಾಕ್ಬೇಕು. ಓಕೆ, ಇಷ್ಟು ಗ್ರೂಪ್ಸ್ ಹಾಕಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ ಮೂರ್ ಮೂರ್ ಗ್ರೂಪ್ಸ್ ಅನ್ನ ಆ, ಒಂದೊಂದು ಗ್ರೂಪ್ ಮಾಡಿ ಇಟ್ಟು ಎಷ್ಟು ಗ್ರೂಪ್ಸ್ ಆಗ್ತವೆ ಅನ್ನೋದನ್ನ ಇಲ್ಲಿ ಬರಿಬೇಕು. ಈಗ ಮೂರರ ಒಂದು ಗ್ರೂಪ್ ಇದೆ, ಸೊ ಇಲ್ಲಿ ಒಂದು ಬರಿಬೇಕು. ಇಲ್ಲಿ ಮೂರರ ಮೂರು ಗ್ರೂಪ್ಸ್ ಇವೆ, ಮೂರು ಬರಿಬೇಕು. ಮೂರರ ಎರಡು ಗ್ರೂಪ್ಸ್ ಇವೆ, ಸೊ ಎರಡು ಬರಿಬೇಕು. So three ninety six divide by three ಅದರ ಉತ್ತರ ಏನು ಅಂತಂದ್ರೆ ಒನ್ ತರ್ಟಿ ಟೂ. ಈ ರೀತಿ ನಾವು ಈಸಿಯಾಗಿ ಬೇಕಾದ್ರೆ ನೀವು ಕಾಮನ್ ಮೆಥಡ್ ಅಲ್ಲಿ ಡಿವೈಡ್ ಮಾಡಿ ನೋಡ್ಕೊಳ್ಳಿ, ಇದರ ಆನ್ಸರ್ ಒನ್ ತರ್ಟಿ ಟೂನೇ ಬರುತ್ತೆ. ನೀವು ಯಾವ ರೀತಿ ಮಾಡ್ಬೋದು ಫ್ರೆಂಡ್ಸ್. ಬೇಕಾದ್ರೆ ನಾನು ಇನ್ನೊಂದು ಸಮ್ ಹಾಕಿ ನಿಮ್ಗೆ ತೋರಿಸ್ತೀನಿ. Four fifty divide by two. ಈಗ ಇದನ್ನು ಕೂಡ ನಾವು ಇದೇ ರೀತಿ ಮಾಡ್ತಾ ಹೋಗೋಣ. ಇದು ಕೂಡ ತ್ರೀ ಡಿಜಿಟ್ ನಂಬರ್ ಇದೆ, so three into three nine box ಹಾಕೊಳ್ಳೋಣ. ಫೋರ್ ಫಿಫ್ಟಿ ಇಲ್ಲಿ ಎರಡರಿಂದ ನಾವು ಡಿವಿಷನ್ ಮಾಡ್ತಾ ಇದ್ದೀವಿ, ಸೊ ಎರಡರಿಂದ ಗ್ರೂಪ್ ಮಾಡ್ಬೇಕು. ನಾಲ್ಕು ನಂಬರ್ ಇದನ್ನ ಎರಡೆರಡ ಎರಡು ಗುಂಪುಗಳು ಮಾಡಿದೀವಿ. ಇನ್ನು ಐದನ್ನ ಕೂಡ ಇದೇ ತರ ಟೂ ಟೂ ಡಿವೈಡ್ ಮಾಡ್ತಾ ಹೋಗ್ಬೇಕು. ಒಂದು ಜಾಸ್ತಿ ಉಳಿಯುತ್ತೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಝೀರೋ ಇದೆ ಆಲ್ರೆಡಿ. ಸೊ ಈಗ ಇಷ್ಟು ಮಾಡಿದ ಮೇಲೆ ನಾವ್ ಇದನ್ನ ಗ್ರೂಪ್ ಅನ್ನ ಎಷ್ಟಿದೆ ಕೌಂಟ್ ಮಾಡ್ಬೇಕು. ಗ್ರೂಪ್ ಮಾಡಿ ಒನ್ ಟೂ ಟೂ ಬರ್ದ್ವಿ. ಇಲ್ಲಿ ಒನ್ ಟೂ ಎರಡು ಇದಾವೆ, ಎರಡು ಬರ್ದ್ವಿ. ಇದು ಒನ್ ಎಕ್ಸ್ಟ್ರಾ ಇದೆಯಲ್ಲ, ಇದನ್ನ ಏನ್ ಮಾಡ್ಬೇಕು, ನೆಕ್ಸ್ಟ್ ಈ ಗ್ರೂಪ್ಗೆ ಕಳಿಸ್ಬೇಕು. ಸೊ ಇಲ್ಲಿ ಒನ್ ಕ್ಯಾರಿ ಆಗುತ್ತೆ. ಆಗ ಇಲ್ಲಿ ಎಷ್ಟಾಯ್ತು, ಟೆನ್ ಆಯ್ತು. ಆವಾಗ ಟೆನ್ ಅನ್ನು ಕೂಡ ಇದೇ ತರ ಗ್ರೂಪ್ಸ್ ಮಾಡ್ಬೇಕು.
ಸಾರಿ ಟೆನ್ ಅನ್ನ ಫೈವ್ ಗ್ರೂಪ್ಸ್ ಆಗಿ ಟೂ ಟೂ ಡಿವೈಡ್ ಮಾಡಿದೀವಿ. ಈಗ ಎಷ್ಟಾಯ್ತು? One two three four five, five groups. So four fifty divide by two answer is two hundred twenty five. Correct ಅಲ್ವಾ ಫ್ರೆಂಡ್ಸ್? ನೀವು ಇದನ್ನ ಬೇಕಾದ್ರೆ ವೆರಿಫೈ ಮಾಡಿಬಿಟ್ಟು ನನಗೆ ಕಮೆಂಟ್ ನಲ್ಲಿ ತಿಳಿಸಿ. ಈ ಟ್ರಿಕ್ ನಿಮ್ಗೆ ಯೂಸ್ಫುಲ್ ಆದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ.